ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಈ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ದೇವಸ್ಥಾನದ ಪಕ್ಕವೇ ಮನೆ ಸಿಕ್ತು ಅಂತ ಖುಷಿ ಪಡಬೇಡಿ, ಗ್ರಹಚಾರ ಕೆಟ್ಟರೆ ಅಪಾಯ ತಪ್ಪಿದ್ದಲ್ಲ, ಎಚ್ಚರ. ದೇವರು ಮತ್ತು ದೇವಸ್ಥಾನಗಳು ಅಂದರೆ ನಮ್ಮಲ್ಲಿ ಹೆಚ್ಚಿನ ಮಹತ್ವ ಪಡೆಯುತ್ತದೆ. ಖುಷಿಯಾದರೂ ದೇವರ ಪೂಜೆ ಮಾಡು, ದುಃಖವಾದರೂ ದೇವರಿಗೆ ಪೂಜೆ ಮಾಡು, ಕಷ್ಟ ಬಂದರೂ ದೇವರಿಗೆ ಪೂಜೆ ಮಾಡು. ಒಟ್ಟಾರೆ ಜೀವನದಲ್ಲಿ ಏನೇ ಆದರೂ ದೇವರು ಬೇಕೇ ಬೇಕು. ಸ್ವಂತ ಮನೆ ಮಾಡುವವರು ಖಂಡಿತ ಮನೆ ಸುತ್ತ ಏನಿದೆ ಏನಿಲ್ಲ ಅಂತ ನೋಡಿ ವಿಚಾರಿಸಿ ಮನೆ ಮಾಡುತ್ತಾರೆ. ಆದರೆ ಬಾಡಿಗೆ ಮನೆ ಮಾಡುವವರ ಪರಿಸ್ಥಿತಿ ಹಾಗಲ್ಲ. ಹಣಕಾಸಿಗೆ ತಕ್ಕಂತೆ ಗಾಳಿ ಬೆಳಕು ನೋಡಿಕೊಂಡು ಮನೆ ಮಾಡಿಬಿಡುತ್ತಾರೆ. ದೇವಸ್ಥಾನದ ಪಕ್ಕದಲ್ಲಿ ಮನೆ ಸಿಕ್ಕರೆ ಖುಷಿಪಟ್ಟು ಬಾಡಿಗೆ ಜಾಸ್ತಿ ಆದರೂ ಪರವಾಗಿಲ್ಲ ಎನ್ನುತ್ತಾರೆ. ಆದರೆ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡಿಲ್ಲ ಅಂದರೆ ಸಮಸ್ಯೆ ಆಗುತ್ತದೆ ಅಂತಾರೆ ಹಿರಿಯರು. ಹೌದು, ಮನೆ ಅಕ್ಕಪಕ್ಕ ದೇವಸ್ಥಾನ ಇದ್ದರೆ ಹೆಚ್ಚಾಗಿ ಗಮನಿಸುವುದು ನೆರಳು ಬೀಳಬಾರದು, ಗುಡಿಯ ನೆರಳು ಮನೆ ಮೇಲೆ ಬೀಳಬಾರದು, ನಿಮ್ಮ ಮನೆಯ ನೆರಳು ಗುಡಿಯ ಮೇಲೆ ಬೀಳಬಾರದು. ಇಷ್ಟು ಗಮನದಲ್ಲಿ ಇಟ್ಟುಕೊಂಡರೆ ಸಾಕ. ಪ್ರತಿಯೊಬ್ಬರು ಈ ವಿಚಾರವನ್ನು ಒಂದೊಂದು ರೀತಿಯಲ್ಲಿ ಕಾಣುತ್ತಾರೆ. ದೇವಸ್ಥಾನದಲ್ಲಿ ಸದಾ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುವ ಕಾರಣ ಮನೆಗೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ಅಂತಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡುವ ಗಂಧ, ಹೂವು, ಧೂಪ ದ್ರವ್ಯಗಳ ಪರಿಮಳಗಳಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಅಂತಾರೆ. ಇಷ್ಟೆಲ್ಲ ಪಾಸಿಟಿವ್ ಎನರ್ಜಿ ಇದ್ದರೆ ಖಂಡಿತ ಒಳ್ಳೆಯ ಆರೋಗ್ಯ, ನೆಮ್ಮದಿ ಮತ್ತು ಹಣ ಇರುತ್ತದೆ. ಹಾಗಿದ್ರೆ ಸಮಸ್ಯೆ ಏನು? ಮನೆಯಲ್ಲಿ ತುಂಬ ದೊಡ್ಡವರಿದ್ದರೆ ಈ ಮಾತುಗಳನ್ನು ಕೇಳಿರುತ್ತೀರಿ. ರಾತ್ರಿ ಹೊತ್ತು ದೇವರ ಸಂಚಾರ ನಡೆಯುತ್ತದೆ ಎಂದು ಗುಡಿಯ ಸುತ್ತ ದೇವರು ತಮ್ಮ ವಾಹನದ ಜೊತೆ ಸಂಚಾರ ಮಾಡುತ್ತದೆ. ಆ ಸಮಯದಲ್ಲಿ ಗೆಜ್ಜೆ ಸದ್ದು, ಹೂವಿನ ಪರಿಮಳ ಅಥವಾ ಯಾರೋ ಸಾಗುತ್ತಿದ್ದಾರೆ ಅನ್ನೋ ಭಾವನೆ ಬಂದರೆ ತಿರುಗಿ ನೋಡಬಾರದು ಅಥವಾ ಅಡ್ಡನೂ ಹೋಗಬಾರದು ಎಂದು. ಹೀಗೆ ಮಾಡಿದರೆ ದೃಷ್ಟಿ ಕಳೆದುಕೊಳ್ಳುವ ಅಥವಾ ಮಾತು ಬಾರದ ಸ್ಥಿತಿಗೆ ಎದುರಾಗುತ್ತದೆ ಎನ್ನಲಾಗಿದೆ. ಶಿವನ ದೇವಸ್ಥಾನ ಸುಮಾರು 750 ಮೀಟರ್ ಒಳಗೆ ನಿಮ್ಮ ಮನೆ ಇದ್ದರೆ ಸಮಸ್ಯೆ ಬರುತ್ತದೆ. ವಿಷ್ಣುವಿನ ಗುಡಿ 30 ಅಡಿ ದೂರದಲ್ಲಿ ಇರಬೇಕು. ದೇವಿ ದೇವಸ್ಥಾನಗಳು 180 ಮೀಟರ್ ದೂರದಲ್ಲಿರಬೇಕು. ಆಂಜನೇಯ ಸ್ವಾಮಿ ದೇವಸ್ಥಾನ 120 ಮೀಟರ್ ದೂರವಿರಬೇಕು. ಒಳ್ಳೆಯ ಸಲಹೆ ಅಂದರೆ ನಿಮ್ಮ ಮನೆಯಿಂದ 300 ಮೀಟರ್ ದೂರದಲ್ಲಿ ಮನೆ ಇದ್ದರೆ ಯಾವ ಸಮಸ್ಯೆ ಎದುರಾಗುವುದಿಲ್ಲ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.